ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಪ್ರೀತಿಯಂತೆಯೇ ಕಾಣುವ, ಆದರೆ ಅದರೊಳಗೆ ಕೃತಜ್ಞತೆ, ಪ್ರೇರಣೆ ಮತ್ತು ಗೌರವ ತುಂಬಿರುವ ಒಂದು ಮನಸ್ಸಿಗೆ ಹತ್ತಿರವಾದ ಕತೆ. ರಾಹುಲ್ ಮತ್ತು ಅವನ ಪ್ರಿಯ ಲೆಕ್ಚರರ್ ಸ್ಮಿತಾ ಟೀಚರ್ ಕುರಿತು. ರಾಹುಲ್ಗೆ ಹದಿನೆಂಟು ವರ್ಷ, ಹೊಸ ಕಾಲೇಜು ಜೀವನದ ಶುಭಾರಂಭ, ಹೊಸ ಮುಖಗಳು, ಹೊಸ ಕನಸುಗಳು. ಆದರೆ ಅವನ ಮನಸ್ಸು ನಿಶ್ಶಬ್ದ. ಎಲ್ಲರ ಮಧ್ಯೆ ಮಾತನಾಡಲು ಹೆದರಿಕೊಳ್ಳುತ್ತಿದ್ದ. ಆದರೆ ಒಳಗೆ ತುಂಬ ಕನಸುಗಳಿದ್ದ ಹುಡುಗ. ಅವನ ತರಗತಿಯಲ್ಲಿ ಸ್ಮಿತಾ ಟೀಚರ್ ಎಂಬ ಹೊಸ ಲೆಕ್ಚರರ್ ಬಂದರು. ಆಕೆಯ ನಗು, ಧ್ವನಿ ಹಾಗೂ ಪಾಠ ಹೇಳುವ ಶೈಲಿ ಎಲ್ಲರಿಗೂ ತಕ್ಷಣ ಹತ್ತಿರವಾಯಿತು. ಅವಳು ಇಪ್ಪತ್ತೆಂಟು ವರ್ಷದ ಬುದ್ಧಿವಂತ, ಸಂಯಮಿಯಾದ ಮಹಿಳೆ. ಆಕೆಯ ಕಣ್ಣಿನಲ್ಲಿ ತಾಯಿಯ ಮಮತೆ ಮತ್ತು ಸ್ನೇಹದ ಉಷ್ಣತೆ ಇತ್ತು. ಪ್ರತಿದಿನ ಸ್ಮಿತಾ ಟೀಚರ್ ತರಗತಿಗೆ ಬರುವಾಗ ರಾಹುಲ್ನ ಕಣ್ಣುಗಳು ಅವಳ ಕಡೆ ತಿರುಗುತ್ತಿದ್ದವು. ಅವನಿಗೆ ತಿಳಿಯದೆ ಆಕೆಯ ಪಾಠದಲ್ಲಿ ಮನಸ್ಸು ತೇಲುತ್ತಿತ್ತು. ಅವಳ ಮಾತುಗಳು ಕೇವಲ ವಿಷಯ ಬೋಧನೆ ಅಲ್ಲ, ಜೀವನ ಪಾಠಗಳಾಗಿದ್ದವು. ನೀವು ಕಲಿಯಬೇಕಾದದ್ದು ಪುಸ್ತಕದಲ್ಲೇ ಅಲ್ಲ, ಬದುಕಿನಲ್ಲಿಯೂ ಇದೆ ಅಂದಾಗ ಅವನ ಹೃದಯ ಏನೋ ಹೊಸದಾಗಿ ಬಡಿದಂತಾಗುತ್ತಿತ್ತು. ಒಂದು ದಿನ ಸ್ಮಿತಾ ಟೀಚರ್ ಕಾಲೇಜಿನ ಕೆಲವು ವಿದ್ಯಾರ್ಥಿಗಳನ್ನು ತಮ್ಮ ಮನೆಯಲ್ಲಿ ಪ್ರಾಜೆಕ್ಟ್ ಚರ್ಚೆಗೆ ಆಹ್ವಾನಿಸಿದರು. ರಾಹುಲ್ ಕೂಡ ಅಲ್ಲಿ ಹೋಗಿದ್ದ. ಸ್ಮಿತಾ ಟೀಚರ್ನ ಮನೆ ಶಾಂತ, ಪುಸ್ತಕಗಳಿಂದ ತುಂಬಿದ, ಸಸ್ಯಗಳಿಂದ ಅಲಂಕರಿಸಿದ ಉಷ್ಣತೆಯ ಮನೆಯಾಗಿತ್ತು. ಅವಳು ಎಲ್ಲರಿಗೂ ಚಹಾ ನೀಡಿ ಮಾತನಾಡುತ್ತಿದ್ದಳು. ಆಕೆಯ ನಗು, ಮಾತನಾಡುವ ಶೈಲಿ ರಾಹುಲ್ ಮನಸ್ಸಿಗೆ ಸಿಹಿಯಾದ ಹಿನ್ನಾದಿಯಂತಿತ್ತು. ಪ್ರಾಜೆಕ್ಟ್ ಮುಗಿದ ನಂತರ ಎಲ್ಲರೂ ಹೋದರು. ಆದರೆ ರಾಹುಲ್ ಪುಸ್ತಕಗಳ ನಡುವೆ ನಿಂತು ಕೆಲವು ಪ್ರಶ್ನೆಗಳನ್ನು ಕೇಳುತ್ತಿದ್ದ. ಅವಳು ತಾಳ್ಮೆಯಿಂದ ಪ್ರತಿಯೊಂದು ಪ್ರಶ್ನೆಗೆ ಉತ್ತರಿಸುತ್ತಿದ್ದಳು. ನಿನಗೆ ಗೊತ್ತಾ ರಾಹುಲ್, ಅಂದಳು ಸ್ಮಿತಾ ಟೀಚರ್ ಮೃದುವಾಗಿ, ಪಾಠ ಎನ್ನುವುದು ಕೇವಲ ಅಂಕಗಳಿಗಾಗಿ ಅಲ್ಲ, ನಿನ್ನೊಳಗಿನ ಆತ್ಮವಿಶ್ವಾಸಕ್ಕಾಗಿ. ಆ ಮಾತು ಅವನ ಮನಸ್ಸಿನಲ್ಲಿ ನುಗ್ಗಿತು. ಆ ಕ್ಷಣದಲ್ಲಿ ರಾಹುಲ್ಗಾಗಿದ್ದು ಕೇವಲ ಪ್ರೇರಣೆ ಅಲ್ಲ, ಅದು ನಿಸ್ಸಾರವಾದ ಪ್ರೀತಿ, ಗೌರವ ಮತ್ತು ಕೃತಜ್ಞತೆಯ ಮಿಶ್ರಣ. ಹುಡುಗನ ಮನಸ್ಸು ಕೆಲವೊಮ್ಮೆ ಮಾತುಗಳಿಂದ ಹೇಳಲಾಗದ ಭಾವನೆಗಳನ್ನು ಅನುಭವಿಸುತ್ತದೆ. ಸ್ಮಿತಾ ಟೀಚರ್ನ ಮಾತುಗಳು, ನಗು, ಪ್ರೋತ್ಸಾಹ ಎಲ್ಲವೂ ರಾಹುಲ್ಗೆ ನವೀನ ಶಕ್ತಿ ನೀಡುತ್ತಿತ್ತು. ಅವಳನ್ನು ನೋಡಿದರೆ ಆತ್ಮವಿಶ್ವಾಸ ತಲೆದೂಗುತ್ತಿತ್ತು. ಅವನು ತನ್ನ ಪಾಠದಲ್ಲಿ ಹೆಚ್ಚು ಶ್ರಮಿಸಲು ಶುರುಮಾಡಿದ. ಪ್ರತಿ ವಿಷಯವನ್ನು ಆಳವಾಗಿ ಕಲಿಯಲು ತೊಡಗಿದ. ಕೆಲವು ದಿನಗಳಲ್ಲಿ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಸ್ಮಿತಾ ಟೀಚರ್ ವಿದ್ಯಾರ್ಥಿಗಳನ್ನು ರಿಹರ್ಸಲ್ಗೆ ಮಾರ್ಗದರ್ಶನ ಮಾಡುತ್ತಿದ್ದಳು. ರಾಹುಲ್ ಆಂಗ್ಲ ಭಾಷಣಕ್ಕಾಗಿ ಆಯ್ಕೆಯಾದ. ಮೊದಲ ದಿನ ಅವನು ತುಂಬಾ ನಡುಗುತ್ತಿದ್ದ, ಮಾತು ಬಾಯಿಂದ ಬರಲಿಲ್ಲ. ಸ್ಮಿತಾ ನಗುತ್ತಾ ಹೇಳಿದಳು, ಕಣ್ಣು ಮುಚ್ಚು ರಾಹುಲ್, ನಿನ್ನೊಳಗಿನ ಶಬ್ದ ಕೇಳು. ನೀನು ಹೇಳಬೇಕಾದ ಮಾತು ನಿನ್ನ ಮನಸ್ಸಿನಿಂದ ಬರಲಿ.
ಆ ಮಾತು ಕೇಳಿ ಅವನು ತಲೆಯಾಡಿಸಿ ಆಳವಾದ ಉಸಿರೆಳೆದ. ನಂತರ ಅವನು ಮಾತನಾಡಿದ ಆತ್ಮವಿಶ್ವಾಸದಿಂದ, ಹೃದಯದಿಂದ. ಕಾರ್ಯಕ್ರಮದ ದಿನ ರಾಹುಲ್ ವೇದಿಕೆಯಲ್ಲಿ ನಿಂತು ಜನರ ಮುಂದೆ ಆತ್ಮವಿಶ್ವಾಸದಿಂದ ಭಾಷಣ ಮಾಡುತ್ತಿದ್ದ. ಸ್ಮಿತಾ ಟೀಚರ್ ಪ್ರೇಕ್ಷಕರ ಮಧ್ಯೆ ನಗುತ್ತಾ ಕುಳಿತಿದ್ದಳು. ರಾಹುಲ್ ಅವಳ ಕಣ್ಣನ್ನು ಕ್ಷಣಕಾಲ ನೋಡುವಷ್ಟರಲ್ಲಿ ತನ್ನ ಎಲ್ಲಾ ಭಯಗಳು ಮಾಯವಾದವು. ಅವಳ ನಗುವಿನಲ್ಲೇ ಅವನು ಶಾಂತಿ ಕಂಡ. ಭಾಷಣ ಮುಗಿದಾಗ ಪ್ರೇಕ್ಷಕರು ಚಪ್ಪಾಳೆ ತಟ್ಟಿದರು. ಸ್ಮಿತಾ ಟೀಚರ್ನ ಕಣ್ಣಲ್ಲಿ ಹೆಮ್ಮೆಯ ಕಿರಣ ಹೊಳೆಯಿತು. ಅವಳು ಧೀರನಾಗಿ ಮುಂದೆ ಬಂದು ಹೇಳಿದಳು, ನೀನು ಬದಲಾಯಿಸಿದ್ದೀಯಾ ರಾಹುಲ್, ಇದೇ ನಿನ್ನ ನಿಜವಾದ ಶಕ್ತಿ. ರಾಹುಲ್ ನಗುತ್ತಾ ತಲೆಯಾಡಿಸಿದ. ಆ ಕ್ಷಣ ಅವನ ಹೃದಯದಲ್ಲಿ ಬಿಸಿಯಾದ ಕೃತಜ್ಞತೆಯ ಅಲೆ ಹರಡಿತು. ಆ ದಿನದ ನಂತರ ರಾಹುಲ್ ಜೀವನದತ್ತ ಹೊಸ ದೃಷ್ಟಿಯಿಂದ ನೋಡಲು ಆರಂಭಿಸಿದ. ಸ್ಮಿತಾ ಟೀಚರ್ ಅವನಿಗೆ ಕೇವಲ ಲೆಕ್ಚರರ್ ಅಲ್ಲ, ಬದುಕಿನಲ್ಲಿ ಬೆಳಕಿನ ದಾರಿ ತೋರಿದ ಒಬ್ಬ ಗುರುವಾಗಿ ಬಿಟ್ಟಳು. ಅವಳಿಂದ ಅವನು ಕಲಿತ ಪಾಠ ಪ್ರೀತಿಯೆಂದರೆ ಕಾಳಜಿ, ಗೌರವ ಮತ್ತು ಪ್ರೇರಣೆ ಅವನ ಜೀವನದ ಮಂತ್ರವಾಯಿತು. ಅವರ ನಡುವೆ ಯಾವ ಶಬ್ದವೂ ಪ್ರೇಮದಂತಿರಲಿಲ್ಲ, ಆದರೆ ಪ್ರತಿಯೊಂದು ಕ್ಷಣವೂ ಪ್ರೀತಿಯ ಸುವಾಸನೆಯಿಂದ ತುಂಬಿತ್ತು. ಅದು ಮನಸ್ಸಿನ ಪ್ರೀತಿ ಸ್ಫೂರ್ತಿಯ ರೂಪದಲ್ಲಿ ಉಳಿದದ್ದು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.